ಓಂ ಶಾಂತಿ. ಇಲ್ಲಿವರೆಗೂ ನಾವು ತುಂಬ ಬೇಸಿಕ್ ಆಗಿರುವಂತಹ ರಾಜಯೋಗದ ಅಭ್ಯಾಸವನ್ನು ಮಾಡಿದ್ವಿ. ಇವತ್ತು ನಾವು ಹೇಗೆ ಹಿಂದಿನ ಸಂಚಿಕೆಯಲ್ಲಿ ಸ್ವಯಂನ ಅನುಭವವನ್ನು ಮಾಡಿದ್ವಿ ಧ್ಯಾನದ ಮೂಲಕ, ಇವತ್ತು ನಾವು ಹೇಗೆ ಸ್ವಯಂನ ಬುದ್ಧಿ ಮತ್ತು ಮನಸ್ಸನ್ನು ಪರಂಪಿತ ಪರಮಾತ್ಮನ ಜೊತೆಗೆ ಜೋಡಿಸಿ ಪರಮಾತ್ಮನ ಶಕ್ತಿ ಮತ್ತು ಗುಣಗಳನ್ನು ಅನುಭವ ಮಾಡೋಣ ಒಂದು ಅಭ್ಯಾಸದ ಮೂಲಕ ಇದನ್ನು ಪ್ರಾರಂಭ ಮಾಡೋಣ. ಕಂಫರ್ಟಬಲ್ ಆಗಿ ಎಲ್ಲಿದ್ದೀರಾ ಅಲ್ಲಿ ಕೂತ್ಕೊಳ್ಳಿ, ನಿಮಗೆ ಆರಾಮ ಅನಿಸುವಂತಹ ಪೊಸಿಷನಲ್ಲಿ ಕೂತ್ಕೊಳ್ಳಿ. ಕಣ್ಣುಗಳು ಮುಚ್ಚಿರಲಿ, ಶರೀರ ಸಡಿಲವಾಗಿರಲಿ, ಬೆನ್ನೆಲುಬು ನೇರವಾಗಿರಲಿ. ದೀರ್ಘವಾದ ಶ್ವಾಸವನ್ನು ತೆಗೆದುಕೊಳ್ಳಿ. ನಿಧಾನ ನಿಧಾನವಾಗಿ ಶ್ವಾಸವನ್ನು ಹೊರಗೆ ಹಾಕಿ. ಮತ್ತೊಮ್ಮೆ ದೀರ್ಘವಾದ ಶ್ವಾಸವನ್ನು ತೆಗೆದುಕೊಳ್ಳಿ. ನಿಧಾನ ನಿಧಾನವಾಗಿ ಶ್ವಾಸವನ್ನು ಹೊರಗಡೆ ಹಾಕಿ. ಸ್ವಯಂನ ಭ್ರುಕುಟಿಯ ಮಧ್ಯಭಾಗದಲ್ಲಿ ಬುದ್ಧಿಯ ನೇತ್ರದಿಂದ ನೋಡಿ. ನಾನು ಆತ್ಮ, ಈ ಶರೀರದ ಮಧ್ಯಭಾಗದಲ್ಲಿ ವಿರಾಜಮಾನನಾಗಿದ್ದೇನೆ. ನನ್ನ ಆತ್ಮನಿಂದ ನಿರಂತರವಾಗಿ ಪ್ರಾಣಶಕ್ತಿ ಈ ಶರೀರದಲ್ಲಿ ಪ್ರವಾಹಿಸ್ತಾ ಇದೆ. ಸ್ವಲ್ಪ ಸಮಯಕ್ಕಾಗಿ ನನ್ನೆಲ್ಲ ಶಕ್ತಿಗಳನ್ನು ನಾನು ಭ್ರುಕುಟಿಯ ಮಧ್ಯಭಾಗದಲ್ಲಿ ಸಮೇಟನೆ ಮಾಡ್ತಾ ಇದ್ದೇನೆ ಮತ್ತು ಈ ಭ್ರುಕುಟಿಯ ಮಧ್ಯಭಾಗದಿಂದ ಈ ಶರೀರದಿಂದ ಭಿನ್ನನಾಗ್ತಾ ಇದ್ದೇನೆ. ಅಂದರೆ ಈ ಶರೀರದಿಂದ ಬೇರೆ ಆಗ್ತಾ ಇದ್ದೇನೆ. ಬುದ್ಧಿಯ ನೇತ್ರದಿಂದ ಆ ದೃಶ್ಯವನ್ನು ನೋಡಿ ನಾನಾತ್ಮ ಈ ಭ್ರುಕುಟಿಯ ಮಧ್ಯಭಾಗದಿಂದ ಭಿನ್ನನಾಗ್ತಾ ಇದ್ದೇನೆ. ಈ ಶರೀರದಿಂದ ಸಂಪೂರ್ಣವಾಗಿ ಮುಕ್ತನಾಗ್ತಾ ಇದ್ದೇನೆ. ನನ್ನ ಸತ್ಯ ಸ್ವರೂಪದಲ್ಲಿ ಸ್ಥಿತನಾಗ್ತಾ ಇದ್ದೇನೆ. ನಾನಾತ್ಮ ನಿರಾಕಾರ ರೂಪದಲ್ಲಿ, ಬಿಂದು ರೂಪದಲ್ಲಿದ್ದೇನೆ. ಬಹಳ ಹಗುರತೆಯ ಅನುಭವವಾಗ್ತಾ ಇದೆ, ಯಾಕೆಂದರೆ ಈ ಶರೀರದಿಂದ ನಾನು ಭಿನ್ನನಾಗಿದ್ದೇನೆ. ನನ್ನ ಸತ್ಯ ಸ್ವರೂಪದಲ್ಲಿ, ಸೂಕ್ಷ್ಮ ಸ್ವರೂಪದಲ್ಲಿ ನಾನಾತ್ಮ ಎಲ್ಲಿಯಾದರೂ ಕೂಡ ಒಂದು ಸೆಕೆಂಡಿನಲ್ಲಿ ತಲುಪಲಿಕ್ಕೆ ಸಾಧ್ಯ ಇದೆ. ನಾನಾತ್ಮ ಈ ನನ್ನ ಸತ್ಯ ಸ್ವರೂಪದಲ್ಲಿ ನನ್ನ ಮಧುರ ಮನೆಯಾದ, ಶಾಶ್ವತ ಮನೆಯಾದ ಪರಮಧಾಮಕ್ಕೆ ಹೋಗಿ ಬರುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸ್ವಯಂವನ್ನು ನೋಡಿಕೊಳ್ಳಿ. ನಾನಾತ್ಮ ನಿರಾಕಾರ ರೂಪದಲ್ಲಿ ಆಕಾಶದ ಕಡೆಗೆ ಹಾರ್ತಾ ಹಾರ್ತಾ ಸಾಗ್ತಾ ಇದ್ದೇನೆ. ಆಕಾಶ ತತ್ವವನ್ನು ದಾಟ್ತಾ ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು, ಅನ್ಯ ಎಲ್ಲ ಗ್ರಹಗಳನ್ನು ಪಾರ್ ಮಾಡ್ತಾ ಸೂಕ್ಷ್ಮವತನವನ್ನು ತಲುಪ್ತಾ ಇದ್ದೇನೆ. ಬುದ್ಧಿಯ ನೇತ್ರದಿಂದ ಆ ದೃಶ್ಯವನ್ನು ನೋಡುವಂತಹ ಪ್ರಯತ್ನ ಮಾಡಿ, ಅನುಭವ ಮಾಡುವಂತಹ ಪ್ರಯತ್ನ ಮಾಡಿ. ನನ್ನ ಆತ್ಮ ನಿರಾಕಾರ ರೂಪದಲ್ಲಿ ಹೊಳೆಯುತ್ತಿರುವಂತಹ ನಕ್ಷತ್ರದ ರೂಪದಲ್ಲಿ ಶರೀರದಿಂದ ಭಿನ್ನನಾಗಿ ಮೇಲೆ ಮೇಲಕ್ಕೆ ಹಾರ್ತಾ ಪರಮಧಾಮದ ಕಡೆಗೆ ಸಾಗ್ತಾ ಇದ್ದೇನೆ. ಸೂಕ್ಷ್ಮವತನವನ್ನು ಕೂಡ ಪಾರು ಮಾಡ್ತಾ ಪರಮಧಾಮದ ಕಡೆಗೆ ಸಾಗ್ತಾ ಇದ್ದೇನೆ. ಸ್ವಲ್ಪ ದೂರದಲ್ಲಿ ಪ್ರಕಾಶಮಯವಾದ ಒಂದು ಜಗತ್ತು ಗೋಚರವಾಗ್ತಾ ಇದೆ.
ಅದರ ಹತ್ರ ಹತ್ರ ಸಾಗ್ತಾ ಇದ್ದೇನೆ. ಆ ಲೋಕದಲ್ಲಿ ಪ್ರವೇಶ ಮಾಡ್ತಾ ಇದ್ದೇನೆ. ನಾಲ್ಕು ಕಡೆ ಪ್ರಕಾಶದ ಪ್ರಕಂಪನಗಳಿವೆ. ಆ ಜಗತ್ತಿನಲ್ಲಿ ಒಳಗಡೆ ಒಳಗಡೆ ಸಾಗ್ತಾ ಇದ್ದೇನೆ. ಈ ಜಗತ್ತಿನಲ್ಲಿ ನಾಲ್ಕು ಕಡೆ ಶಾಂತಿಯ ಪ್ರಕಂಪನಗಳಿಂದ ಈ ಜಗತ್ತು ತುಂಬಿದೆ. ಮುಂದೆ ಮುಂದೆ ಸಾಗ್ತಾ ಇದ್ದೇನೆ. ಹೇಗೆ ಒಂದು ಶಾಂತಿಯ ಸಾಗರದ ಆಳದಲ್ಲಿ ಸಮಾವೇಶ ಆಗ್ತಿದ್ರೆ ಹೇಗೆ ಆ ಶಾಂತಿಯ ಅನುಭವ ಆಗುತ್ತೆ, ಹಾಗೆಯೇ ಮನೆಯಲ್ಲಿ ಮುಂದೆ ಮುಂದೆ ಸಾಗ್ತಾ ಶಾಂತಿಯ ಅನುಭವ ಆಗ್ತಾ ಇದೆ. ನನ್ನ ಆತ್ಮ ನಿರಾಕಾರ ಸ್ವರೂಪದಲ್ಲಿ ಈ ಮನೆಯಲ್ಲಿ ಮುಂದೆ ಮುಂದೆ ಸಾಗ್ತಾ ಇದ್ದೇನೆ. ಸ್ವಲ್ಪ ದೂರದಲ್ಲಿ ಒಂದು ಉಲ್ಟಾ ವೃಕ್ಷದ ರೀತಿಯಲ್ಲಿ ಮಾದರಿಯಲ್ಲಿ, ಅಂದರೆ ಹೇಗೆ ವೃಕ್ಷ ಇದೆ ಅಂತಂದರೆ ಅದರ ರೆಂಬೆ ಕೊಂಬೆಗಳು ವಿಶಾಲವಾಗಿ ಹರಡಿರ್ತವೆ, ಹಾಗೆ ಆ ವೃಕ್ಷ ಉಲ್ಟಾ ರೂಪದಲ್ಲಿ ಇದೆ. ಕೆಳಗಡೆ ರೆಂಬೆ ಕೊಂಬೆಗಳು ವಿಶಾಲವಾಗಿ ಹರಡಿದೆ, ಸೊ ಆಮೇಲೆ ಆ ವೃಕ್ಷ ಇದೆ. ಸೊ ಆ ರೀತಿ ನಂತರನೇ ಅನೇಕ ಲಕ್ಷಾಂತರ ಆತ್ಮಗಳು ಉಲ್ಟಾ ವೃಕ್ಷದ ರೂಪದಲ್ಲಿ ಈ ಲೋಕದಲ್ಲಿ ವಿರಾಜಮಾನರಾಗಿದ್ದಾರೆ. ಆ ವೃಕ್ಷದ ನಿರಾಕಾರ ವೃಕ್ಷದ ಹತ್ರ ಹೋಗ್ತಾ ಇದ್ದೇನೆ. ಆ ವೃಕ್ಷದಲ್ಲಿ ಬೀಜ ರೂಪದಲ್ಲಿ ಬಹಳ ಪ್ರಕಾಶಮಯವಾಗಿರುವಂತಹ ನಾವೆಲ್ಲ ಆತ್ಮಗಳ ಪರಮಪಿತ ಪರಮಾತ್ಮ ವಿರಾಜಮಾನರಾಗಿದ್ದಾರೆ. ಪರಂಪಿತ ಪರಮಾತ್ಮ ನಾವೆಲ್ಲ ಆತ್ಮಗಳ ತಂದೆಯಾಗಿದ್ದಾರೆ, ತಾಯಿನೂ ಕೂಡ ಆಗಿದ್ದಾರೆ. ನನ್ನ ಆತ್ಮ ಪರಮಾತ್ಮನ ಸಮ್ಮುಖದಲ್ಲಿ ಕುಳಿತುಕೊಳ್ತಾ ಇದ್ದೇನೆ. ಆ ದೃಶ್ಯವನ್ನು ಬುದ್ಧಿಯ ನೇತ್ರದಿಂದ ನೋಡಿ ಅನುಭವ ಮಾಡಿ. ನಾನು ನನ್ನ ಆತ್ಮಿಕ ತಂದೆಯ ಸಮ್ಮುಖದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಕೂಡ ನಿರಾಕಾರ ರೂಪದಲ್ಲಿದ್ದೇನೆ, ನನ್ನ ಆತ್ಮಿಕ ತಂದೆನೂ ಕೂಡ ನಿರಾಕಾರ ರೂಪದಲ್ಲಿದ್ದಾರೆ. ಪರಂಪಿತ ಪರಮಾತ್ಮ ಸರ್ವಶಕ್ತಿವಂತನಾಗಿದ್ದಾರೆ. ಅವರ ಸರ್ವಶಕ್ತಿಯ ಪ್ರಕಂಪನಗಳು ನಾಲ್ಕು ಕಡೆ ಹರಡ್ತಾ ಇವೆ. ಅನೇಕ ಸರ್ವಶಕ್ತಿಯ ಪ್ರಕಂಪನಗಳು ನನ್ನ ಆತ್ಮನ ಕಡೆಗೂ ಕೂಡ ಬರ್ತಾ ಇವೆ, ನನ್ನಲ್ಲಿ ಸಮಾವೇಶ ಆಗ್ತಾ ಇವೆ. ನನ್ನ ಆತ್ಮ ಸರ್ವಶಕ್ತಿಗಳಿಂದ ಭರ್ಪೂರನಾಗ್ತಾ ಇದ್ದೇನೆ. ಹೇಗೆ ಯಾವುದಾದ್ರೂ ಬ್ಯಾಟ್ರಿಯನ್ನು ನಾವು ಚಾರ್ಜಿಗಿಟ್ರೆ ಆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಹಾಗೇನೆ ನನ್ನ ಆತ್ಮರೂಪಿ ಬ್ಯಾಟ್ರಿ ಪರಂಪಿತ ಪರಮಾತ್ಮನ ಸರ್ವಶಕ್ತಿಗಳ ಕಿರಣಗಳಿಂದ ಭರ್ಪೂರ ಆಗ್ತಾ ಇದೆ. ಪರಂಪಿತ ಪರಮಾತ್ಮ ಪ್ರೇಮದ ಸಾಗರ ಆಗಿದ್ದಾರೆ. ಅವರ ಪ್ರೀತಿಯ ಪ್ರಕಂಪನಗಳು ನನ್ನ ಆತ್ಮನ ಕಡೆಗೆ ಬರ್ತಾ ಇವೆ, ನನ್ನಲ್ಲಿ ಸಮಾವೇಶ ಆಗ್ತಾ ಇವೆ. ಈ ಜಗತ್ತು ಶಾಂತಿಯಿಂದ ಕೂಡಿರುವಂತಹ ಜಗತ್ತಾಗಿದೆ. ಇಲ್ಲಿ ಶಾಂತಿಯ ಭಾಷೆ ಇದೆ. ಪರಂಪಿತ ಪರಮಾತ್ಮ ನನ್ನ ಆತ್ಮನನ್ನು ನೋಡ್ತಾ ಬಹಳ ಖುಷಿಯಿಂದ ಈ ಮಧುರ ಮನೆಯಲ್ಲಿ ನನ್ನನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಮಧುರ ಮಗುವೆ, ತಮ್ಮ ಶಾಶ್ವತ ಮನೆಗೆ, ತಮ್ಮ ಮಧುರ ಮನೆಗೆ ತಮಗೆ ಸ್ವಾಗತ ಸುಸ್ವಾಗತ ಎಂದು ಆ ಶಾಂತಿಯ ಪ್ರಕಂಪನಗಳ ಭಾಷೆಯಲ್ಲಿ ನನ್ನನ್ನು ಸ್ವಾಗತಿಸ್ತಾ ಇದ್ದಾರೆ.
ನನ್ನನ್ನು ನೋಡಿ ಬಹಳ ಖುಷಿಯಾಗ್ತಾ ಇದ್ದಾರೆ. ನನ್ನ ಆತ್ಮನೂ ಕೂಡ ನನ್ನ ಆತ್ಮಿಕ ತಂದೆಯನ್ನು ನೋಡಿ ಬಹಳ ಆನಂದಿತನಾಗ್ತಾ ಇದ್ದೇನೆ. ಪರಂಪಿತ ಪರಮಾತ್ಮ ನನ್ನೊಂದಿಗೆ ಮಾತನಾಡ್ತಾ ಇದ್ದಾರೆ. ಬಹಳ ವರ್ಷಗಳ ಹಿಂದೆ ನೀವು ಈ ತಮ್ಮ ಮನೆಯಿಂದ ದೂರವಾಗಿ ಆ ಸಾಕಾರ ಲೋಕದಲ್ಲಿ ಪಾತ್ರವನ್ನು ಅಭಿನಯ ಮಾಡೋದಕ್ಕಾಗಿ ಹೋಗಿದ್ದೀರಿ. ಬಹಳ ವರ್ಷಗಳ ಆ ಲೋಕದಲ್ಲಿ ಪಾತ್ರವನ್ನು ಅಭಿನಯ ಮಾಡ್ತಾ ಮಾಡ್ತಾ ಸ್ವಯಂನ ಬಗ್ಗೆನೂ ಕೂಡ ಮರಿತಾ ಹೋದ್ರಿ, ಈ ಮನೆಯ ಬಗ್ಗೆನೂ ಕೂಡ ಮರೀತಾ ಹೋದ್ರಿ, ನಿಮ್ಮ ಆತ್ಮಿಕ ತಂದೆಯ ಬಗ್ಗೆನೂ ಕೂಡ ಮರೆತು ಬಿಟ್ಟಿರಿ. ಈ ಜೀವನದ ನಾಟಕದಲ್ಲಿ ಅನೇಕ ಪಾತ್ರಗಳನ್ನು ನೀವು ಅಭಿನಯ ಮಾಡ್ತಾ ಮಾಡ್ತಾ ನಿಮ್ಮೆಲ್ಲ ಶಕ್ತಿಗಳನ್ನು, ಗುಣಗಳನ್ನು ಕಳೆದುಕೊಳ್ತಾ ಕಳೆದುಕೊಳ್ತಾ ಇವತ್ತು ಜೀವನದಲ್ಲಿ ಅಶಾಂತಿ, ದುಃಖವನ್ನು ಅನುಭವ ಮಾಡ್ತಾ ಇದ್ದೀರಾ. ಮತ್ತೆ ನಿಮ್ಮ ಮನೆಗೆ ನೀವು ಬಂದಿದ್ದೀರಾ. ಮತ್ತೊಮ್ಮೆ ನೀವು ನಿಮ್ಮ ಆ ನಿಜವಾದ ದಿವ್ಯ ಗುಣಗಳು ಮತ್ತು ದಿವ್ಯ ಶಕ್ತಿಗಳಿಂದ ನೀವು ಸಂಪನ್ನರಾಗಬಹುದು. ಸದಾ ಖುಷಿಯಾಗಿರಿ, ಸದಾ ನನ್ನ ಸ್ಮೃತಿಯಲ್ಲಿರಿ. ನನ್ನಲ್ಲಿರುವಂತಹ ಈ ಶಕ್ತಿಗಳನ್ನು ನಿಮ್ಮಲ್ಲಿ ಕೂಡ ನೀವು ತುಂಬಿಸಿಕೊಂಡು ಮತ್ತೊಮ್ಮೆ ನೀವು ಸರ್ವಶಕ್ತಿಗಳಿಂದ ಸಂಪನ್ನರಾಗಿ, ಸರ್ವ ಗುಣಗಳಿಂದ ಭರಪೂರರಾಗಿ ಎಂದು ಹಾರೈಸ್ತಾ ಇದ್ದಾರೆ. ಸದಾ ನಿರೋಗಿಯಾಗಿರಿ. ಈ ಜೀವನ ರೂಪಿ ನಾಟಕವನ್ನು ಸದಾ ಖುಷಿ ಖುಷಿಯಾಗಿ ಕಳೆಯಿರಿ ಎಂದು ಹೇಳ್ತಾ ಇದ್ದಾರೆ. ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದರೂ, ಯಾವುದೇ ಗೊಂದಲ ಉಂಟಾದರೂ, ಯಾವುದೇ ಪರಿಸ್ಥಿತಿ ಬಂದರೂ ನಾನು ನಿಮ್ಮ ಆತ್ಮಿಕ ತಂದೆ, ನಿಮಗೋಸ್ಕರ ಸದಾ ಇದ್ದೇನೆ. ಒಂದು ಸಂಕಲ್ಪದ ದೂರಿಯಲ್ಲಿದ್ದೇನೆ. ಹೃದಯದಿಂದ ನನ್ನನ್ನು ಸ್ಮರಿಸಿಕೊಳ್ಳಿ. ಆ ಸಮಸ್ಯೆಯನ್ನು ಹೇಗೆ ಪಾರು ಮಾಡೋದು ಅಥವಾ ಆ ಗೊಂದಲದಿಂದ ಹೇಗೆ ಪಾರಾಗೋದು, ಸ್ಪಷ್ಟನೆಯನ್ನು ಪಡೆಯೋದು ಅಥವಾ ಯಾವುದೇ ಪ್ರಶ್ನೆಗೆ ಉತ್ತರ ಹೇಗೆ ಪಡೆದುಕೊಳ್ಳುವುದನ್ನು ನಾನು ನಿಮಗೆ ತಿಳಿಸುತ್ತೇನೆ. ಇದು ನಾಟಕ ಆಗಿದೆ. ಅನೇಕ ಪಾತ್ರಗಳನ್ನು, ಅನೇಕ ಪರಿಸ್ಥಿತಿಗಳನ್ನು ನೀವು ಪಾರು ಮಾಡಿದ್ದೀರಾ. ನೀವು ನನ್ನ ಮಕ್ಕಳಾಗಿದ್ದೀರಾ, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ, ಈ ಪ್ರಕೃತಿಯ ಮಾಲೀಕರು ಕೂಡ ಆಗಿದ್ದೀರಾ. ಆದರೆ ನಿಮ್ಮ ಗುಣಗಳ ಬಗ್ಗೆ, ನಿಮ್ಮ ಶಕ್ತಿಗಳ ಬಗ್ಗೆ ಈ ನಾಟಕದ ಸಮಯದ ಅನುಸಾರ ನೀವು ಮರೆತು ಹೋಗಿದ್ದೀರಾ. ಮತ್ತೊಮ್ಮೆ ಆ ಸಮಯ ಬಂದು ತಲುಪಿದೆ. ಆ ಎಲ್ಲ ನಿಮ್ಮ ಸ್ಮೃತಿಗಳನ್ನು ನಿಮಗೆ ಪುನಃ ನೀಡುವಂತಹ ಸಮಯ ಬಂದಿದೆ. ಆ ಜ್ಞಾನದ ಬೆಳಕಿನಿಂದ ನಿಮ್ಮೆಲ್ಲ ಸ್ಮೃತಿಗಳನ್ನು ಮತ್ತೊಮ್ಮೆ ತರಿಸಿ ನಿಮ್ಮೆಲ್ಲ ಗುಣಗಳು ಶಕ್ತಿಗಳಿಂದ ನಿಮ್ಮನ್ನು ಮತ್ತೊಮ್ಮೆ ಶೃಂಗಾರ ಮಾಡುವಂತಹ ಸಮಯ ಈ ನಾಟಕದ ಅನುಸಾರ ಪೃಥ್ವಿಯಲ್ಲಿ ನಡೀತಾ ಇದೆ. ಸದಾ ನನ್ನ ನೆನಪಲ್ಲಿರಿ. ಯಾವುದೇ ಗೊಂದಲ ಇದ್ರೂ ತಕ್ಷಣ ಒಂದು ಸಂಕಲ್ಪದಿಂದ ಈ ಮನೆಗೆ ತಲುಪಿಬಿಡಿ. ನನ್ನೊಂದಿಗೆ ಈ ಸಂಕಲ್ಪದ ಭಾಷೆಯಿಂದ ಮಾತನಾಡಿ. ಈ ಎಲ್ಲ ವಿಷಯಗಳನ್ನು, ಮಾತುಗಳನ್ನು ಅವರಿಂದ ಕೇಳ್ತಾ ಬಹಳ ಶಾಂತಿ, ಖುಷಿಯ ಅನುಭವ ಆಗ್ತಾ ಇದೆ. ಒಂದು ನಿಶ್ಚಿಂತತೆಯ ಅನುಭವ ಆಗ್ತಾ ಇದೆ. ಈ ಮನೆ ನಾಲ್ಕು ಕಡೆಯಿಂದ ಶಾಂತಿ ಪವಿತ್ರತೆಯಿಂದ ಕೂಡಿದೆ. ಈ ಮನೆಯಲ್ಲಿ ತಲುಪಿ ಜೀವನದ ಏನೆಲ್ಲ ಅಶಾಂತಿ ಅಥವಾ ದುಃಖದ ಪರಿಸ್ಥಿತಿಗಳು ಅಥವಾ ಸ್ಮೃತಿಗಳಿದ್ವೋ ಎಲ್ಲವನ್ನು ಮರೆತು ನಿಶ್ಚಿಂತತೆಯ ಅನುಭವವನ್ನು ಮಾಡ್ತಾ ಇದ್ದೇನೆ. ಪರಂಪಿತ ಪರಮಾತ್ಮನ ಕಿರಣಗಳ ರೂಪಿ ಮಡಿಲಲ್ಲಿ ನಾನಾತ್ಮ ನಿಶ್ಚಿಂತತೆಯ ವಿಶ್ರಾಮವನ್ನು ಮಾಡ್ತಾ ಇದ್ದೇನೆ. ಅವರಿಂದ ಎಲ್ಲ ಸರ್ವ ಗುಣಗಳನ್ನು ನನ್ನಲ್ಲಿ ತುಂಬಿಸಿಕೊಳ್ತಾ ಇದ್ದೇನೆ. ಪರಂಪಿತ ಪರಮಾತ್ಮ ದಯಾಸಾಗರರಾಗಿದ್ದಾರೆ, ಕ್ಷಮಾ ಸಾಗರರಾಗಿದ್ದಾರೆ, ಕರುಣಾ ಸಾಗರರಾಗಿದ್ದಾರೆ, ಜ್ಞಾನ ಸಾಗರರಾಗಿದ್ದಾರೆ. ಆ ಜ್ಞಾನದ ಪ್ರಕಂಪನಗಳು ನನ್ನ ಆತ್ಮನ ಕಡೆಗೆ ಬರ್ತಾ ಇವೆ, ನನ್ನ ಆತ್ಮನಲ್ಲಿ ಸಮಾವೇಶ ಆಗ್ತಾ ಇವೆ. ನನ್ನ ಆತ್ಮನೂ ಕೂಡ ಜ್ಞಾನ ಸ್ವರೂಪನಾಗ್ತಾ ಇದ್ದೇನೆ. ಪರಂಪಿತ ಪರಮಾತ್ಮ ಶಾಂತಿಯ ಸಾಗರರಾಗಿದ್ದಾರೆ. ಆ ಶಾಂತಿಯ ಪ್ರಕಂಪನಗಳು ನನ್ನ ಆತ್ಮನ ಕಡೆಗೆ ಬರುತ್ತಿವೆ, ನನ್ನ ಆತ್ಮನಲ್ಲಿ ಸಮಾವೇಶ ಆಗ್ತಾ ಇವೆ. ನನ್ನ ಆತ್ಮನು ಕೂಡ ಶಾಂತಿಯಿಂದ ಭರ್ಪೂರನಾಗ್ತಾ ಇದ್ದಾನೆ, ಸಂಪನ್ನನಾಗ್ತಾ ಇದ್ದಾನೆ, ಶಾಂತ ಸ್ವರೂಪನಾಗ್ತಾ ಇದ್ದಾನೆ. ಪರಂಪಿತ ಪರಮಾತ್ಮ ಸದಾ ಖುಷಿಯಾಗಿರಿ, ಸುಖಿಯಾಗಿರಿ, ನಿರೋಗಿಯಾಗಿರಿ ಎಂದು ಆಶೀರ್ವಾದಗಳನ್ನು ನೀಡ್ತಾ ಇದ್ದಾರೆ, ವರದಾನಗಳನ್ನು ನೀಡ್ತಾ ಇದ್ದಾರೆ. ಆ ಆಶೀರ್ವಾದಗಳನ್ನು ತೆಗೆದುಕೊಳ್ತಾ ನಾನಾತ್ಮ ಅವರಿಂದ ವಿದಾಯಿಯನ್ನು ಪಡೆದುಕೊಳ್ತಾ ಆ ಪರಮಧಾಮವನ್ನು, ಆ ನನ್ನ ಶಾಶ್ವತ ಮನೆಯನ್ನು ಸ್ವಲ್ಪ ಸಮಯಕ್ಕಾಗಿ ಬಿಟ್ಟು ಮತ್ತೆ ಈ ಸಾಕಾರದ ಜಗತ್ತಿನ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇನೆ. ಬುದ್ಧಿಯ ನೇತ್ರದಿಂದ ಆ ದೃಶ್ಯವನ್ನು ನೋಡಿ ಪರಂಪಿತ ಪರಮಾತ್ಮನಿಂದ ವಿದಾಯಿಯನ್ನು ಪಡಿತಾ ನಾನಾತ್ಮ ಬಿಂದು ರೂಪದಲ್ಲಿ ಆ ಶಾಶ್ವತ ಮನೆಯಿಂದ ನಿರ್ಗಮಿಸ್ತಾ ಇದ್ದೇನೆ. ಹೊರಗಡೆ ಸಾಗ್ತಾ ಬರ್ತಾ ಇದ್ದೇನೆ. ಸೂಕ್ಷ್ಮ ಲೋಕವನ್ನು ಪಾರು ಮಾಡ್ತಾ ಈ ಭೂಮಿಯ ಕಡೆಗೆ ಬರ್ತಾ ಇದ್ದೇನೆ. ಈ ಸಾಕಾರ ಜಗತ್ತಿನಲ್ಲಿ ಮತ್ತೊಮ್ಮೆ ಈ ಸಾಕಾರ ಶರೀರದ ಕಡೆಗೆ ಬರ್ತಾ ಇದ್ದೇನೆ. ಈ ಶರೀರದಲ್ಲಿ ಮತ್ತೊಮ್ಮೆ ಪ್ರವೇಶ ಮಾಡ್ತಾ ಇದ್ದೇನೆ. ಬಹಳ ಹಗುರತೆಯ, ಬಹಳ ಶಾಂತಿಯ ಅನುಭವವನ್ನು ಮಾಡ್ತಾ ಇದ್ದೇನೆ. ಪರಂಪಿತ ಪರಮಾತ್ಮನ ಆ ದಿವ್ಯ ರೂಪವನ್ನು ನೋಡ್ತಾ, ಅವರವ ಶಾಂತಿಯ ಪ್ರೀತಿಯ ಮಾತುಗಳನ್ನು ಕೇಳಿಸ್ಕೊಳ್ತಾ, ಅವರ ಆಶೀರ್ವಾದಗಳನ್ನು ಪಡೆದು ನಾನಾತ್ಮ ಸಂತೃಪ್ತನಾಗ್ತಾ ಇದ್ದೇನೆ, ಸಂತುಷ್ಟನಾಗಿದ್ದೇನೆ. ನನ್ನ ಸತ್ಯ ಸ್ಮೃತಿಯನ್ನು ಅನುಭವ ಮಾಡ್ತಾ ಇದ್ದೇನೆ. ನಾನಾತ್ಮ ಪರಂಪಿತ ಪರಮಾತ್ಮನ ಸಂತಾನನಾಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ, ಶಾಂತ ಸ್ವರೂಪನಾಗಿದ್ದೇನೆ, ಆನಂದ ಸ್ವರೂಪನಾಗಿದ್ದೇನೆ, ಪ್ರೇಮ ಸ್ವರೂಪನಾಗಿದ್ದೇನೆ. ಈ ರೀತಿ ನಿಮ್ಮ ಬುದ್ಧಿಯನ್ನು ಪರಂಪಿತ ಪರಮಾತ್ಮನ ಜೊತೆ ಜೋಡಿಸ್ತಾ ಅವರಲ್ಲಿರುವಂತಹ ದಿವ್ಯ ಶಕ್ತಿಗಳನ್ನು, ದಿವ್ಯ ಗುಣಗಳನ್ನು ನಿಮ್ಮಲ್ಲಿ ತುಂಬಿಸ್ಕೊಳ್ತಾ ನೀವು ಕೂಡ ಶಕ್ತಿಶಾಲಿಗಳಾಗಿ, ಜ್ಞಾನ ಸ್ವರೂಪರಾಗಿ ಮತ್ತು ಅವರಲ್ಲಿರುವಂತಹ ಗುಣಗಳನ್ನು ನಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಅವುಗಳನ್ನು ದಿನನಿತ್ಯದ ಜೀವನದಲ್ಲಿ ಉಪಯೋಗ ಮಾಡೋದ್ರಿಂದ ಈ ಜೀವನವನ್ನು ಬಹಳ ಆನಂದಮಯವಾಗಿ, ಶಾಂತಿಯುತವಾಗಿ ನಾವು ಕಳೀಬೋದು. ಇದರೊಂದಿಗೆ ಇಂದಿನ ಸಂಚಿಕೆಯನ್ನು ಮುಗಿಸೋಣ. ಓಂ ಶಾಂತಿ.